ನಿಮಗೆ ರವಿ ಬೆಳಗೆರೆಯವರು ಗೊತ್ತಾ? ಅವರು ಬದುಕಿರುವಷ್ಟು ದಿವಸ ಕುಡಿತ, ಮದ್ಯಪಾನ ಬಿಟ್ಟು ಬಿಡುವ ಬಗ್ಗೆ ಮಾತನಾಡುತ್ತಿದ್ದರು. ಕುಡಿತ, ಮದ್ಯಪಾನದಿಂದ ಒಂದಷ್ಟು ವರ್ಷಗಳ ಭವಿಷ್ಯ ಕಳೆದುಕೊಂಡೆ ಎಂದು ಅವರು ಹೇಳುತ್ತಿದ್ದರು. ಮದ್ಯಪಾನ ಬಿಡುತ್ತೇನೆ ಎಂದು ಎಲ್ಲಿಯೂ ಹೇಳಬೇಡಿ. ಅದೊಂದು ನಿಮ್ಮೊಳಗಿನ ರಹಸ್ಯವಾಗಿರಲಿ. ಫ್ರೆಂಡ್ಸ್ ನೈಂಟಿ ಹಾಕೋಣ ಬಾ ಎಂದು ಕರೆದರೆ ನೈಸಾಗಿ ಅದನ್ನು ಅವಾಯ್ಡ್ ಮಾಡಿ. ಕುಡಿಯುವುದನ್ನು ಬಿಡುತ್ತೇನೆ ಎನ್ನುವುದು ರಹಸ್ಯವಾಗಿರಲಿ. ಗೆಳೆಯರಿಗೆ, ಸಂಬಂಧಿಕರಿಗೆ, ಸುತ್ತಮುತ್ತಲಿನ ಜನರಿಗೆ ತಾನಾಗಿಯೇ ತಿಳಿದರೆ ತಿಳಿಯಲಿ. ಆದರೆ ನೀವಾಗಿಯೇ ರಹಸ್ಯ ಹೇಳಬೇಡಿ. ಕುಡಿದವರ ಜೊತೆಗೆ ಮಾತನಾಡಬೇಡಿ. ಕುಡಿಯೋ ಗೆಳೆಯರಿಂದ ಸ್ವಲ್ಪ ದಿನ ದೂರವಿರಿ. ಕುಡಿಯೋದ್ರಿಂದ ದೂರ ಇರ್ತಾರಲ್ಲ, ಅಂಥವರ ಗೆಳೆತನ ಬೆಳೆಸಿಕೊಳ್ಳಿ.